ಈ ಗುರುರೂಪ ಗಣಲಾಲ ಬಾರೋ ಬೆಣ್ಣ ಮ್ಯಾಲ ವಿದ್ಯಾ ಕಮೂಲಿಲ್ಲ ನೋಡ ಮೊದಲಿಗೆ ಓಂಕಾರ ನಿನ್ನಿಂದ ಅದು ಐದು ಬೀಜಾಕ್ಷರ. ನಿನ್ನಿಂದ ಅದು ಐದು ಬೀಜಾಕ್ಷರ. ಏ ಆ ಎಂಬ ಶಬ್ದದಲ್ಲಿ ಅಲ್ಲ ಪ್ರಭು ಹುಟ್ಟ್ಯಾಳುವ. ಏ ಎಂಬ ಶಬ್ದದಲ್ಲಿ ಅಲ್ಲ ಪ್ರಭು ಹುಟ್ಟ್ಯಾನು, ನಾ ಎಂಬ ಶಬ್ದದಲ್ಲಿ ಬಸವಣ್ಣ ಹುಟ್ಟ್ಯಾನು, ಮಾ ಎಂಬ ಶಬ್ದದಲ್ಲಿ ಮಾಯಿ ಅವತಾರ.
ಬಸವನ ಹೊಟ್ಯಾನು ಮಾಯಮ ಶಬ್ದದಲ್ಲಿ ಮಾಯ ಅವತಾರ
ಆಕೆಗೆ ಬುದ್ಧಿ ಕೊಟ್ಟ ಗಜಸೂರ.
ಮೋದಿ ಕೊಟ್ಟ ಗಜಸೋರ.
ಆಕೆಗೆ ಬುದ್ಧಿ ಕೊಟ್ಟ ಗಜಸೂರ.
ಮೋದಿ ಕೊಟ್ಟ ಗಜಸೋರ.
ಏ ಮಾಯಲ್ಲಿ ಮೂರು ಗುಣ ಅಲ್ಲಿಂದ ಆತ ನಿರ್ಮಾಣ. ಏ ಮಾಯಲ್ಲಿ ಮೂರು ಗುಣ ಅಲ್ಲಿಂದ ಆತ ನಿರ್ಮಾಣ.
ಹೌದು ಮುಖ್ಯ ಗಣಪನ ಪ್ರಸನ್ನ ಲಂಬೋದರ ಅವನೆಲ್ಲ ತಯ್ಯಾರ.
ನೋಡ ಮುಖ್ಯಂತ ಗಣಪಣ್ಣ ಪ್ರಸನ್ನ ಲಂಬೋದರ ನಾಲ್ಕು ವೇದ ಅವನಿಂದ ತಯ್ಯಾರ. ನಾಲ್ಕು ವೇದ ಅವನಿಂದ ತಯ್ಯಾರ.
ಅವನೆಲ್ಲ ತಯ್ಯಾರ.
ಏ ನಾಲ್ಕು ವೇದ ಒಳಗಿನ ರೀತಿ ಮುಂದಾದು ಹನ್ನೆರಡು ಜಾತಿಯ. ಏ ನಾಲ್ಕು ವೇದ ಒಳಗಿನ ರೀತಿ ಮುಂದಾದು ಹನ್ನೆರಡು ಜಾತಿ.
ಹೌದು ಮಾಡಿಕೊಂಡ ಗಾತ್ರೆ ಆರು ಗುಣದ ಹೆಸರ
ನೋಡ ಮಾಡಿಕೊಂಡು ಕಾಣ್ತಿ ಆರು ಗುಣದ ಹೆಸರ, ಆರು ಶಾಸ್ತ್ರ ಅಲ್ಲಿಂದ ತಯ್ಯಾರ.
ಅಲ್ಲಿಂದ ತಯ್ಯಾರ.
ಆರು ಶಾಸ್ತ್ರ ಅಲ್ಲಿಂದ ತಯ್ಯಾರ.
ಅವನೆಲ್ಲ ತಯ್ಯಾರ.
ಏ ಮಲಬದಿ ಊರಲ್ಲಿ ಹರದಾಸ್ರ ವಸ್ತಿಯಲ್ಲಿ,
ಹೌದ್ ಹೌದ
ಏ ಮಲಬದಿ ಊರಲ್ಲಿ ಹರದಾಸ್ರ ವಸ್ತಿಯಲ್ಲಿ ನೋಡ ವಸ್ತಾದ ಮಲ್ಲನ ಮೇಲೆ ಕ್ರಪ ಬಿಟ್ಟು ಸಾಗರ, ಗುರುವಿನ ದಯ ಐತಿ ಬರ್ಪೋ, ಗುರುವಿನ ದಯ ಐತಿ ಬರ್ಪೂರ.
ಹೌದ್ ಹೌದು. ಹೊಸ ಮಲ್ಲನ ಮೇಲೆ ಕ್ರಪವಿಟ್ಟೋ ಸಾಗರ ಬಾರಪೋ ಬರಪೋರ
ಮತ್ತೇನು ಹೇಳತ್ತಾಳ ತಮ್ಮ ಈಗ ಎದ್ದ ಏನತ್ತಾರ್ರಿ?
ಹಾ ಹೇಳತ್ತಾರಲ್ಲ, ಶಾಹಿರ್ ಅಂತ ನನ್ನ ಸುದ್ದಿ ಸಾರ್ತತಿ, ಸುದ್ದಿ ಕೇಳಿ ಬಂದೀನಿ, ನಾ ನಿಮ್ಮ ಪಾದಕ್ಕೆ ಹೊಂದೀನಿ.
ಹಾ ಹೌದು, ಹಾ ಹಾ
ಹಾದಿ ಬಿಟ್ಟ ಇವ ಹಾಡ ಹಾಡತನ ದೊರದಿಲ್ಲೇನ ಗುರು ಮನಿ.
ಹೇಳತ್ತಾಳ, ಹಾದಿ ಬಿಟ್ಟು ಹಾಡ್ಲತ್ತಾರತ್ತ.
ಆ ಹೇಳತ್ತಾರು
ಏ ಹಾದಿ ಬಿಟ್ಟು ಹಾಡಿದ್ರೆ ಇಲ್ಲಿ ಕೂತ್ ಕೇಳವ್ರು ಸುಮ್ ಕೇಳ್ಯಾರ ಅಂತಮ್ಮ,
ಹಂಗ್ಯಾಂಗ.
ಹಂಗ ಹಾಡ್ಲಕ್ ಬರುದಿಲ್ಲ.
ಹಾ
ಇದು ಎಟ್ಟು ತಲೆ ತಲಾಂತರ ಬಂದದ ವ್ಯವಹಾರ ಐತಿ.
ಹಾ ಎಲ್ಲಿ ಹೆಂಗ ಮಾತಾಡ್ಬೇಕು, ಹೆಂಗ ಎಲ್ಲಿಲ್ಲ ಗೊತ್ತಾಗ್ಬೇಕಲ್ಲ ಮೊದಲ.
ಹೆಂಗ್ರಿ
ಈಗ ನಾಲ್ಕಾಗೋ ಟೈಮ್ ಬಂದತಿ, ನಾನು ನೋಡ್ಲಾಕ ಯಾಕೆ ಬಂದ್ರಿ ನೀವ?
ಅವ್ರಿಗೀಗ ನೋಡ್ಲಕ್ ಬಂದಂಗಾಗೈತಿ ಅನು ತಮ್ಮ.
ಅದು ಗಣಪತಿಗೆ ಹೆಂಗಾಗೈತಿ ಗೊತ್ತೈತೇನ?
ಹೆಂಗಾಗೈತಿ ತಮ್ಮ?
ಅದ ನಸಿಕಿನಾಗೈತ.
ಹಾ
ನಾಲ್ಕು ಮಂದಿ ಹೆಣ ಹೊತ್ಕೊಂಡು ಹೊಂಟಿರತ್ತ.
ನಸಿಕಿನ್ಯಾಗ ನಾಲ್ಕು ಮಂದಿ ಹೆಣ ಹೊತ್ಕೊಂಡು ಹೊಂಟಾರ.
ಎಲ್ಲಿಲ್ಲ ಗಣಪತಿಗೆ ನಸಿಕಿನ್ಯಾಗ ಹಂಗ ಆಗೈತತ್ತ. ನಾಲ್ಕು ಮಂದಿ ಹೆಣ ಹೊತ್ಕೊಂಡು ಹೊಂಟಿರತ್ತ.
ಹಾ
ಮತ್ತ ಆ ಕಡೆ ಕುಡಕಬ್ಬ
ಕುಡಕ
ಸೈಕಲ್ ಮೋಟ್ರ್ ತೊಗೊಂಬಂದ್ ಆ ಕಡೆ ಮೊಣಗಂಡ ಫಾಸ್ಟ್ಲೆ
ಹಾ ಹೌದು.
ಆ ಹೆಣಕ ಬಂದ ಗುದ್ದಿದತ್ತ ಅವ.
ಕೂತ್ ಏನ್ ಮಾಡ್ದ?
ಆ ಹೆಣಕ ಬಂದ ಗುದ್ದಿದತ್ತ. ಮತ್ತ ಅವ್ರ ನಾಲ್ಕು ಮಂದಿ ಅನ್ಲಾತ್ರತ್ತ, ಯಾನು ಮರ ಇದ ದುಕ್ಕಿನಾಗ ಬಂದದೀವ್ ನಾವ, ಮತ್ ಎಂತಾದ ಓ ಮರಾಯ ಯಾನಿದ ಆತ ಬೇಯ್ಲಾತ್ರತ್ತ ಅವ್ರ.
ಹಾ ಅವ್ರ ನಾಲ್ಕು ಮಂದಿ
ಹ್ಞೂ ಇವ್ ಏನತ್ತ ಆತ ಎದ್ದ, ಏ ಹೆಚ್ಚ ಮಾತಾಡ್ಬೇಡ್ರಿ, ಅವ್ ಯಾವ ಬಡ್ದತ್ತ ಅವನ ನಾನು ಕೇಳಿ, ಅವ್ ಯಾವಂಗ ನಾ ಸೈಕಲ್ ಮೋಟ್ರ್ ಬಡ್ದತ್ಲೆ ಅವ್ ಎದ್ದ ನಾನು ಕೇಳಿ ಅಂದತ್ತ.
ಇವೇ ಯಾಕ ಅವ್ ಕೇಳಿ
ಈ ಗಣಪತಿ ಹಿಂಗ.
ಹಿಂಗಾಗೈತತಿಯ.
ಹಾ ಯಾವಾಗ ಹೆಂಗ ಮಾತಾಡ್ಬೇಕು, ಯಾವಾಗ ಹೆಂಗಿಲ್ಲ
ಈಗ ಯಾವ ಆಧಾರಕ್ಕೆ ಬರ್ಬೇಕತಿ ಅದನ್ನಾರ ಹೇಳವಂಗ.
ನೋಡ್ಲಾಕ ಯಾಕೆ ಬಂದ್ರಿ ನಮ್ಮ ಮನೆಗೆ ನೀವ?
ಈಗ ತಿರುಗಿ ಮಕ್ಕಳು ಹುಟ್ಟು ಟೈಮ್ ಬತ್ತು, ಈಗ ನೋಡ್ಲಕ್ ಬಂದಂಗ ಆಗೈತಿ ಅವಂಗ.
ಹಾ ಮನೆ ಮೊದಲು ಪಾಠಶಾಲೆ ಜನನಿ ತಾನೇ ಮಟ್ಟ ಮೊದಲು ಗುರು ತಾಯಿನ ಗುರು ಅಂತ ಹೇಳ್ತಾನ.
ಈಗ ಆಕೆನ ಗುರು ಮಾಡ್ಲಕ್ ಎದ್ದಾನ.
ಈಗ ಬಂದಾನ ನಸಿಗಿನ ನಾಲ್ಕಕ್ಕ.
ಯಾವಾಗ ಗುರು ಮಾಡ್ಬೇಕತಿ ಆಕೆನ? ಇಲ್ಲ ಈಗ ಎದ್ದಾನ ಅವಂಗ ತಿಳಿದಿಲ್ಲ ಸುಮ್ಕೊಂಡ್ರ ಅವ್ ಬಿದ್ದಾವ ಎದ್ದು ಹೇಳಿ ಅಂದಂಗ.
ಅದ ಅವ್ನು ನೋಡೇ ಹೇಳ್ತ ಅದಕ್ಕ. ಅದ ಅವನ್ ಕೇಳಬೇಡ್ರಿ, ಅವನ್ ಜಾಕೆಟ್ ಕೇಳ್ರಿ.
ಯಾಕಂದ್ರ ತಮ್ಮ
ಹಾ ಹಾ ಬಾ ಮತ್ತ ಅವಂದು ತಪ್ಪ ಅಲ್ಲ ಅದ. ಅವ್ರು ಬೇಡ್ಕೊಂಡಿರ್ತಾರ ಲಕ್ಕಾಯಿ ಜಾತ್ರೆಯಾಗ,
ಹಾ ಹಾ ಹರಕೆ ಹರಕೆ ಇರ್ತಾವಣ ಹಂಗ.
ಹಿಂಗ ನಾವ್ ಹೇಳಿದೀವಿ ಅಂತ ಹೇಳಿ ಅವು ಹರಕಿರ್ತಾವ. ಅವು ಎಲ್ಲಾರ್ದು ಒಬ್ಬರು ಇರ್ತಾವ. ಹಿಂಗ ಊದ ಕಾಲ್ ಮಾಡಿ ಮನ್ಕೊಳದ, ಇವು ನಮ್ಮ ಕಡೆ ಕಾಲ್ ಮಾಡಿ ಮನ್ಕೊಳದ, ಇವು ಹರಕಿನ.
ಇವು ಹರಕಿನ ದೊಡ್ಡ ಹರಕೆ ಅಲ್ಪ. ಯಾಕಂದ್ರ ಹರಕೆ ತೀರ್ಸ್ಲಾಕ ಇವತ್ತು ಒಂದ ದಿವ್ಸ ಇರ್ತೈತಿ ತಮ್ಮ.
ಹಾ
ಯಾಕಂದ್ರ
ಹಾ
ನಾನು ನೋಡ್ಲಾಕ ಯಾಕೆ ಬಂದಿ?
ಹಾ ಹಾ
ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲನೇ ಗುರು.
ಹಾ ಹಾ ಹೆತ್ತ ಹೊತ್ತ ಒಂಬತ್ತು ತಿಂಗಳ ತಾಯಿನ ಹಡದಾಳು ಅಂತ ಹೇಳ್ತಾನ.
ಹಾ
ಇವೆಲ್ಲ ಆಗಿ ಹೋಗ್ಯಾವ ಇವ್ ಪಾಯಿಂಟ. ಈಗ ಬಂದ ನಸಿಗಿನ್ಯಾಗ.
ಇಲ್ಲ ಪಾಯಿಂಟ್ ಇತ್ತು ಕರೆ, ಅದನ್ನ ದಾಟಿ ಬಂದಾನು.
ಹಾ ಹಾ
ಈ ನಾಲ್ಕರ ಟೈಮ್ ಬಂದೈತಿ, ನಾನು ನೋಡ್ಲಾಕ ಯಾಕೆ ಬಂದ್ರಿತ್ತು ಬಂದಾನು.
ಹೌದೌದು ಹೇಳತ್ತಾನು.
ಏನತ್ತ?
ನೋಡ್ಲಾಕ ಯಾಕೆ ಬಂದಾರ ನೀವು ಅಟ್ಟ ದೊಡ್ಡವ್ರಿದ್ರ ನಮ್ಮ ಮನಿತಾನ
ಹ್ಞೂ
ಹೇಳತ್ತಾನು.
ಶಾಣೆ ಅದಂತಮ್ಮ.
ಶಾನೆ ಅದಲ್ಲ.
ಯಾಕಂದ್ರ
ಹಾ
ಮತ್ತ ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲನೇ ಗುರು.
ಹಾ
ಆಕೆನ ಕಲ್ಸ್ಯಾಳತ್ ಎಲ್ಲ ತಮ್ಮ.
ಹಾ ತಾಯಿನ ಕಲಿಸ್ಯಾರ ಅಂತ ಹೇಳತ್ತಾನು.
ತಾಯಿ ಕಲಿಸಲಾರ್ದ ನಿನಗೇನೂ ತಿಳಿದಿಲ್ಲ, ಆಕೆ ತಾಯಿನ ಕಲ್ಸ್ಯಾಳು.
ಹಾ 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 ಹೌದೌದು.
ಒಂಬತ್ತು ತಿಂಗಳ ಒಂಬತ್ತು ದಿವಸ ನಿನ್ನ ಒಳಗೆ ಇಟ್ಕೊಂಡು ಆಕೆನ ತೆಗೆದಾಳು. ಎಲ್ಲ ತಾಯಿದಿಂದ ನೀವು ಇಲ್ಲಿಗೆ ಬಂದರಿ ಅಂತ ಹೇಳತ್ತಂತಮ್ಮ.
ಹಾ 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 ಹೇಳತ್ತಾನು.
ತಾಯಿನ ಗುರು, ಮನೆ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲನೇ ಗುರು.
ಹೌದೌದು.
ಆದ್ರ ತಮ್ಮ
ಹಾ ಹಾ
ನನಗೊಂದ್ ಜರ ಸಂಶಯ ಬರ್ತೈತಿ ಇದ್ರಾಗ.
ಹೆಂಗ
ತಾಯಿ ಗುರು ಇಲ್ಲಿ ಬಂದ,
ಎಲ್ಲಿ ಬಂದ ಗುರು ಅದಳಿಕಿ?
ಇಲ್ಲಿ ನನ್ನ ತಿಳಿ ಬಂದ ಬಳಕ ತಾಯಿ ಗುರು ಆಗುದು ಕೊಳೆ ಮ್ಯಾನ್ ಬಿದ್ದಿತ್ತು.
ಹಾ ಅಲ್ಲೇ ನಿಮ್ಮ ಮನ್ಯಾಗ ಆಗ್ಬೇಕಲ್ಲ ಗುರು.
ಅಲ್ಲೇ ತಾಯಿ ಗುರು ಆದಾಗ್ಲಕ್ಕ ನಡೀತಿದ್ದಲ್ಲ,
ಹಂಗ ಹಂಗ
ಅಲ್ಲಿ ಗುರು ಆದ್ರ ನಡಿತೈತೆ ಅಂತಮ್ಮ.
ಎಲ್ಲಿಲ್ಲ.
ಏಯ್ ಹಂಗ ನಡಿದಲ್ಲ ತಮ್ಮ.
ಹಾ ಹೌದೌದು.
ಮತ್ತ ತಮ್ಮ ಒಂಬತ್ತು ತಿಂಗಳು ಒಂಬತ್ತು ದಿವಸ ಒಳಗೆ ಇಟ್ಕೊಂಡು ನಾನ ತೆಗದನೆ ಅಂತ ಹೇಳ್ತಾನ.
ಏನಾಗ್ಯದ? ಹಾ ಹೇಳತ್ತಾಳು.
ಒಂಬತ್ತು ತಿಂಗಳು ಒಂಬತ್ತು ದಿವ್ಸಕ್ಕ ನಾನು ತೆಗಿಯತ್ ಹೇಳ್ಕೊಂಡು ಒಳಗೆ ಕೂತು ಏನ್ ಹೇಳ್ಯಾನ ಒದ್ರಿ, ಏನು ಒಳಗೆ ಕೂತ್ ಫೋನ್ ಮಾಡ್ಲತ್ತಿದ್ದು.
ಹಾ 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 ಬೇಕಲ್ಲ
ಒಂಬತ್ತು ತಿಂಗಳು ಒಂಬತ್ತು ದಿವಸ ಆಗೋಣ ಹೊರಗೆ ತೆಗಿಬೇಕಂತ ಹೇಳ್ಕೊಂಡ್ ಸೀಮಿ ಯಾರು ಹಾಕ್ಯಾರ ನಿಂಗ?
ಬೇಕಲ್ಲ ಅದ.
ಏ ನಮ್ಮ ಹೊಲ ಐತಿ ಅಂದ್ರನು ತಮ್ಮ, ಅದಕ್ಕೆ ಸುತ್ತ ಚ ಸೀಮೆ ಇರ್ತಾವ.
ಹಾ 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 ಸೀಮ್ ಇರ್ತಾವ್ರಲ್ಲ.
ಹಂಗ ಈ ಒಂಬತ್ತು ತಿಂಗಳು ಒಂಬತ್ತು ದಿವ್ಸಕ್ಕ ತೆಗಿಯತ್ತೇನ ನಿಮ್ಮ ಆಯಿ ಸೀಮೆ ಹಾಕ್ಯಾಳು, ಏನ್ ನಮ್ಮವ ಸೀಮೆ ಹಾಕ್ಯಾನು?
ಹಾ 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 ಬೇಕಲ್ಲ. ಹಾ ಹಾ
ಮಾ ಇಟ್ಕ ತೆಗಿದು ನೀನು ಕೊಳೆ ಮ್ಯಾನ್ ಬಿದ್ದಿತ್ತು, ಇಟ್ಕೋ ಒಂದ ಏಳೆಂಟು ವರ್ಷ
ಹಾ ಇಟ್ಕೋಬೇಕಲ್ಲ ಒಂದ್ ಏಳೆಂಟು ವರ್ಷ.
ಒಟ್ಟ ತೆಗಿಯಂಗಿಲ್ಲ ಅಂತ ಹೇಳಿ
ಹಂಗೆ ಹಂಗ
ಹಂಗೆ ಹೆಂಗ್ ನಡೆದಿತ್ತು ತಮ್ಮ?
ಹಾ ಹಾ
ಇವ್ ಹೇಳ್ತಾನ ಗಣಪತಿ ಅಂದ್ರೆ ಹಂಗ ಸಾಧ್ಯ ಐತೇನ?
ಹಂಗೆ ಹಂಗ್ರಿ.
ಹಂಗ ಯಾವ ಕಾಲಕ್ಕೂ ಸಾಧ್ಯ ಇಲ್ಲ ತಮ್ಮ.
ಏನಿಲ್ಲ.
ಅದ ಪರಮಾತ್ಮನ ಆಜ್ಞೆ ಐತಿ.
ಹೌದೌದ್ರಿ.
ಪರಮಾತ್ಮ ಇಂಥ ಕೂಸಿಗೆ ಜನನ ಆಗ್ಬೇಕಂತ ಹೇಳ್ಕಿಂದ ಅದೇನ ಹೊಟ್ಯಾಗ ಮೂಡು ತಡ ಇಲ್ದನ ಪರಮಾತ್ಮ ಅದರ ಜನನ, ಅದ್ರ ಮರಣ, ಅದ್ರದ್ದೆಲ್ಲ ಜೀವನ ಸಂಗಾತಿ ಎಲ್ಲ ಬರ್ದ ಅದ್ರ ಬಿಟ್ಟು ಬಿಟ್ಟಾನ ಆಗಾವ.
ಹಾ ಹಾ ಹೌದೌದು. ಹಾ ಹಾ
ಮ ಎಲ್ಲ ಕಲ್ಸ್ಯಾಳ ತಾಯಿನ ತಮ್ಮ, ಎಲ್ಲ ಕಲ್ಸ್ಯಾಳ ತಾಕಿನ.
ಹಾ ಹೇಳತಾನು. ಹಾ
ಅಲ್ಲ,
ಹಾ ಹಾ
ನಮ್ಮಲ್ಲಿ ಒಂದು ಹುಡುಗ ಇಪ್ಪತ್ತೈದು ವರ್ಷ ಆಗೈತಮ್ಮ ಈಗ.
ಏನಾಗೈತಿ?
ಅವ್ರ ಅವು ಕೂತಕ್ಕಿಂತ ಮುಂದೆ ಕೂತ ನಿಮ್ಮ ಅಪ್ಪ ಬಂದ ನೋಡು, ನಿಮ್ಮ ಅಪ್ಪ ಬಂದ ನೋಡು ಅಂತ ದಿನ ಏನೇ ಚೊಡ್ಲತ್ತಾಳ ಆ ಹುಡುಗನ ಮುಂದೆ ಕೂತು.
ಹಾ ಏನ್ ಮಾಡೈತಿ ಅದ ಹುಡುಗ?
ಅದ ಅಪ್ಪ ಅಣ್ಣವಾತ.
ಯಾಕ
ಹುಡುಗ ಮೂಕೈತಿ ಅಣಸ್ತೇನಿ ಅಂದ್ರೆ
ಹಂಗೆ ಹಂಗ?
ನಡಿಬೇಕಾದ್ರೆ ನೀವೊಂದು ಎರಡು ತಿಂಗಳು ಏನ್ ತೋತಿ ತಗೋ, ಖರೆ ಅದನ್ನ ಅಪ್ಪ ಅಣಿಸಿ ಬಾ ನಡಿ, ನಿನ್ನ ಕಡೆ ಏನೂ ಸಾಧ್ಯ ಇಲ್ಲ.
ಹಾ ಹಾ ಹೌದೌದ್ರಿ. ಹಾ
ಅದ ಅದ ಮ್ಯಾಗಿನ ಅವನ ಆಟ ಐತಿ.
ಏನಿಲ್ಲ. ಐತಿ ಐತ್ರಿಲ್ಲ ಆಟ.
ಅದಕ್ಕ ತಮ್ಮ ಏನತ್ತ?
ಹಾ ಹಾ ಕೇಳತಾನ. ಮತ್ತ ಸೂರ್ಯಾಗ ಮತ್ತ ಗಿರಾನ ಇಲ್ಲಿ ಮನ್ಯಾಗ ಗಿರಾನ ಹಿಡಿತೈತಿ, ಮತ್ತ ಅದು ಸೂರ್ಯಾಗ ಮತ್ತ ಈ ಗಿರಾನಕ ಏನು ಸಂಬಂಧ ಆಗ್ಬೇಕು ಅಂತ ಕೇಳತಾನು ಆಕಿ.
ಹಾ, ಆ ಇರಾನ್ ಹಿಡಿಬೇಕಾದ್ರ ಅಲ್ಲಿ ಹೆಣ್ಮಗಳ ಪಾಲಿಸ್ತಾಳತ್ತ.
ಹಾ ಹ್ಞೂ ಮತ್ತ ಅಲ್ಲಿ ಸೂರ್ಯಾಗ ನಾನಿ ಇಟ್ಟಾಳ, ಅದ ಇಲ್ಲಿ ಬಂದತಿ ಅಂತ ಇವು ಹೇಳತಾನ.
ಹಾ, ಓದ ಬೇಟ್ಲೆ ಜಾಯಿಂಟ್ ಕೊಡ್ಲತ್ತೇನ ಅದು.
ಹಾ ಅಲ್ಲಿ ಬಂದ ಜಾಯಿಂಟ್ ಕೊಡ್ಲತ್ತಾನ. ಅದ ಹಂಗಿಲ್ಲ, ಅದು ಯಾವಾರ ಅದ. ಚಂದ್ರಗೆ ಇಪ್ಪತ್ತೇಳು ಮಂದಿನ ಕೊಟ್ಟಿದ್ರು, ಅದ ಅಲ್ಲಿ ಐತಿ ಅದು ಯಾವಾರ ಅದ ಗಿರಾನದ.
ಹೌದು ಹೌದು ಹೌದು.
ಮತ್ತ ಇವ್ ಚಂದ್ರ ಅರ್ಧ ಅರ್ಧ.
ಆ ಇಪ್ಪತ್ತೇಳು ಮಂದ್ಯಾಗ ಅತಿ ಪ್ರೀತಿ ಯಾವಕಿ ಮ್ಯಾಗಿದ್ದ ಅನ್ನುವಂಥದ್ದು ಚಂದ್ರನು ಹೇಳಿಲ್ಲ ಅವ.
ಹಾ ಅದು ಬೇರೆ ಐತದ.
ನಿಮ್ಮ ಕಂಪ್ನಿನ ಗದ್ಲ ಹಿಡಿಸ್ಯಾವ.
ನೀ ಮತ್ತ ಬಂದೇನ?
ಅವನ್ ಪಕ್ಕ ಚೆಕ್ ಮಾಡ್ಲತ್ತೆ, ನೀ ಏನ್ ಮಾಡ್ಲತ್ತೆ?
ಹಾ ಇಲ್ಲ, ಅವನು ಬೇಡ್ಕೊಂಡಾನ. ಇನ್ ಮನ್ಯಾಗ ಅಲ್ಲಿ ಯೂಟ್ಯೂಬ್ದಾಗ ಹೋಗ್ತತ್ಲ, ಅಲ್ಲಿ ಹ್ಯಾಂತಿ ಮುಂದೆ ತೋರ್ಸಾವ ಹೋಗಿ.
ಹ ನಾ ಹೆಂಗ್ ಮಾಡೇನಿ ಮಾನ್ಯ ಹಾಡ್ಲಕ್ ಬಂದವ್ರಿಗತ್ತ.
ಆಡಾಡ್ ಬಂದು ಹೆಂಗ್ ಮಾಡಿ ನೋಡ್ತಾನ ಇಲ್ಲಿ ಮನ್ಯಾಗ.
ಇರ್ಲಿ ಇರ್ಲಿ ತಮ್ಮ, ಯಾಕಂದ್ರ ಅವನ್ ತಪ್ಪಲ್ಲ ಅದ,
ಹಾ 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 ಯಾರ್ದಿದ?
ತಪ್ಪ ಅವಂದೇನೋ ಅಲ್ಲ ಅಲ್ಲೋ ತಮ್ಮ.
ಹಾ ಹಾ ಹಾ
ಯಾಕಂದ್ರ ಇಂಥವ್ರು ಒಂದಿಬ್ರು ಕುಡುಕರು ಕುಡ್ದು ಮಣ್ಕೊಂಡಿದ್ರತ್ ರೋಡ್ ದಂಡ್ಯಾಗ.
ಹಾ ಹಾ
ಕುಡ್ದು ಮಣ್ಕೊಂಡಾಗ
ಹಾ ಹಾ
ಅಲ್ಲಿ ಒಂದ್ ಅಡ್ಡ ಇಂಥ ಹೆಂಗಸರ್ ಜಗಳ ಆಡ್ತಿದ್ವು ಅತ್ತ.
ಏನತ್ತ?
ಇದು ಮ್ಯಾಗ ಕಾಣುದ್ ನೋಡ, ಅಲ್ಲಿ ಚಂದ್ರ ಉದಯ ಆಗಿದ್ದ, ಅದಕ್ಕೆ ಒಬ್ಬ ಸೂರ್ಯ ಹತ್ತಿದ್ರತ್ ಇಂತಕಿ, ಅದು ಸೂರ್ಯ ಐತಿ ಐತಿದ್ರತ್.
ಹಾ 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 ಹಾ
ಏ ಚಂದ್ರ ಐತಿ ಒಬ್ಬಾಕಿ ಐತಿದ್ರತ್ತ.
ಹಾ ಹಾ
ಬ್ಯಾಡ ಬೇಡ, ಅಲ್ಲಿ ಅದಾರ ಇಬ್ರು ಅಣ್ಣಗಳನ್ನ ಅವ್ರನ್ನ ಕೇಳತ್ತಿ ಎಬ್ಸಿರತ್ತಮ್ಮ.
ಹಾ ಅವಾಗ ಏನಂತ ಇವ್ರ?
ಇವ್ರು ಎದ್ದು ಏನ್ ಅನ್ಬೇಕು,
ಏನತ್ತಾರು?
ಏನ ಅಂದ್ರ ಅವ್ ಸೂರ್ಯ ಅದಾನಿಲ್ರಿ, ಇವ್ ಈಕಿಗೆ ಹೇಳ್ರಿ ಒಂದಿಟ್ಟ ಅಂದ್ರತಿ.
ಹಾ
ಅವ್ರು ನೋಡ್ರತ್ತ, ಇವ್ ಯಾರ್ದನ್ ಗುರ್ತಿಲ್ಲ, ನಾವು ಈ ಊರವ್ರ ಅಲ್ಲ, ಇವ್ ಯಾವ್ದ ನಮ್ಗೆ ಗೊತ್ತಿಲ್ಲ ಅಂದ್ರತ್ತ.
ಹ್ಞೂ, ನಾವೇ ನೀವು ಊರನವ್ರ ಅಲ್ಲ, ಹಂಗ ಆಗ್ತತಿ ಒಂದ್ ಅಗದ.
ನಾವು ಈ ಊರವ್ರ ಅಲ್ಪ ಅಂದಂಗ ಹಂಗ ನಡ್ದೈತಿ ತಮ್ಮ ದಗದ.
ಹಾ ಹಾ ಇರ್ಲಿ.
ಅದ್ರಾಗ ಇವ್ ಗಣಪತಿ ಒಬ್ಬ ಬಂದಾನ, ಇವ್ ಸತ್ಯ ಒಂದು ಸಾವಿತ್ರನು ತಗೊಂಡು ಬಂದಾನ.
ಹಾ ಹಾ
ಈಗ ಇನ್ಗ ಇನ್ನೊಮ್ಮೆ ಯಾರನ್ನ ತರ್ತಾನ ತನ್ನ.
ಈಗ ಬಂದಾನ. ಹಾ ಹಾ
ಮತ್ತ ದ್ರೌಪದಿನ ಆಟ ಆಟದಾಗ ಹಚ್ಚರು ಅದನ್ನು ಏನು ಹೇಳ್ತಾನೋ
ಹಾ ಹೇಳ್ತಾನು ದುಶ್ಯಾಸನ.
ಹೇಳ್ತಾನೋ ತಮ್ಮ. ಅಲ್ಲಿ ಫರ್ಕ್ ಬಿದ್ದೈತಿ ಮಾತ, ಒಂದು ಮಾತು ತಪ್ಪು ಮಾತಾಡ್ಯ ನೀವು.
ಹಾ
ಧರ್ಮರಾಜ ಹೇಳಿದತ್ತ, ನಿನ್ನ ಮನ್ಯಾಗ ಇನ್ನೊಬ್ಬಕಿ ಒಂದು ವಸ್ತು ಐತಿ, ಅದನ್ನ ತಂದ ಆಟಕ್ಕೆ ಹಚ್ಚತ್ ಹೇಳಿ ಧರ್ಮರಾಜ ಹೇಳ್ಯಾನತ್ ಇವ್ ಹೇಳ್ತಾನ.
ಹಾ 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 ಹೇಳ್ತಾನವ.
ಹೆಂಗ ಹೋತಮ್ಮ ಧರ್ಮರಾಜ ಹೆಂಗ ಹೇಳ್ತಾನ?
ಹಾ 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 ನೀವು ಐದು ಮಂದಿ ಗಂಡ್ರಿದ್ರಿ, ಅಲ್ಲಿ ತಳಗೆ ಯಾಕೆ ತಲಿ ಮಾಡಿ ಕೂತಾರ ನೀವು, ನಿಮ್ಮದ ಅಲ್ಲಿ ಒಬ್ರು ಹೋಗೈತಿ ಅಂತ ಹೇಳ್ತಾನ.
ಹಾ ಐದು ಮಂದಿ ಗಂಡ್ರ ಇದ್ದವ್ರು ಬಿಡಿಸ್ಕೋಬೇಕು,
ಹಾ ಹಾ ಬಿಡ್ಸೋಬೇಕಲ್ಲ, ಇವ್ರದ್ದು ಒಬ್ರು ಹೋಗೈತಿ ಅಲ್ಲಿ.
ಇವ್ರದ್ದು ಆದ ಮತ್ತು ಹೆಂಗ ಹೋಗೈತಮ್ಮ?
ಇವರು ನೂರು ಮಂದಿ ಬಂದಿದ್ರ ಅಲ್ಲಿ ದ್ರೌಪದ ಸೀರಿ ಹೆಂಗ ಸೆಳಿತಾರತ್ ನೋಡ್ಲಾಕ
ಆ ನೂರು ಮಂದಿ ನೋಡ್ಲಕ್ಕ
ನೋಡ್ಲಾಕ ಬಂದಿದ್ರು. ನೋಡ್ಲಾಕ ಬಂದಾಗ ಅವಾಗ ಏನಾತಂದ್ರ
ಬಂಗಾರ ಕಲರ್ ಸೀರೆ ಬಂದ್ ಬಂದ್ ಬೀಳ್ಲಾಕ ಐತಲ್ಲ.
ಬಂಗಾರ ಕಲರ್ ಮನಗಂಡ ಬಂದ ಸೀರೆ ಬೀಳಾಕ ಐತಿ ಇಲ್ಲಿ.
ಈಗ ತೋಲಾತ್ರಲ್ಲ ಒಬ್ಬೊಬ್ರು ನನಗಟ್ ನಿನ್ಗಟ್ಟತ್ತು
ಆ ಸೀರೆ ಒಮ್ಮೆ ಈ ಸೀರೆ ಒಮ್ಮೆ ನೋಡ್ಲಾಕತ್ರು.
ನೋಡ್ಲಾಕ ಹತ್ರಲ್ಲ ತಮ್ಮ.
ನೋಡ್ಲಾಕತ್ರ ಅವಾಗ
ಅವಾಗ ಏನಾತ್ರಿ?
ತಮ್ಮ ಮೈ ಮ್ಯಾಗ
ಬಂಗಾರ ಕಲರ್ ಐತ್ಲ, ಚಂದ ಬಾಳ ಐತ್ಲ.
ಹಾ ಚಂದ ಬಾಳಿತ್ತು. ಮತ್ ಇವ್ ಕೃಷ್ಣ ಪರಮಾತ್ಮ
ಏನ್ ಮಾಡಿದಿವ?
ಮಾಯಾದ ಸೀರೆ ಬಿಡ್ಲಾತಿದ್ದ.
ಹೌದು,
ಮತ್ತ ಮಾಯಾದ ಸೀರೆ ಬಿಡ್ಲಾತಿದ್ದ. ಜೇಗಿ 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 ದುಶಾಸನ ಸೋತ್ ಬಿದ್ದ.
ಸೋತ ಬಿದ್ದ.
ಸೋತ್ ಬಿದ್ದ, ಸೀರೆ ಮುಗಿದು ಮುಗೀತು.
ಸೋತ ಬಿದ್ದ ಬಳಕ ಕೃಷ್ಣ ಪರಮಾತ್ಮ ಮಾಯ ಆಗಿಬಿಟ್ಟ. ಸೀರೆನು ಮಾಯ ಆತು.
ಮತ್ತ ಮಾಯಾದ ಸೀರೆ ಇತ್ತು.
ಮಾಯದ ಸೀರೆ ಇತ್ತದ ಮಾಯ ಆತು,
ಮತ್ ಇವ್ರು ಉಟ್ಕೊಂಡದ ಸೀರೆ
ಇದು ಮಾಯ ಆತು. ಇವ್ರು ನಿಂತಿದ್ರು ಹೆಂಗ?
ಹಿಂದೊಂದು ಮುಂದೊಂದು ಕೈ ಹಚ್ಚಿ ಹೊಡ್ಕೋತ ಬಂದಾರ ಇವ್ರು.
ಶಿವ ಏನ್ಮ
ಹೆಂಗ ಮಾಡ್ತೀರಿ ನೋಡ್ರಿ.
ಅಲ್ಲ,
ಹಾ
ಅಲ್ಲಿ ಒಬ್ರು ಹೋಗಿಲ್ಲ ಇವ್ರದ್ದು.
ಹಾ
ಮತ್ತ ಐದು ಮಂದಿ ಗಂಡ್ರ ಇದ್ರ ನೋಡ್ ಸುಮ್ ಕೂತಾರ ತಿಳಿದೇನ?
ಹಾ ಹೌದೌದ್ರಿ.
ಧರ್ಮದಿಂದ ಕೂತಾರ ಅವ್ರ, ನಿನ್ನಂಗಲ್ಲ ಅವ್ರ.
ಅಲ್ಲ
ನಿಮ್ಮ ಸೀರಿಸುದ ನಿಮಗ ದಾದಿಲ್ಲ.
ಹಾ
ಅಲ್ಲಿ ನಿಮ್ಮಕ್ಕೆ ಯಾವಕ್ಕೆ ಇದ್ದಿದ್ದಲ್ಲ,
ಹಾ ಬೇಕಲ್ಲ ಅಲ್ಲಿ.
ಯಾಕೆ ಅವನ ಬಂದು ಸೀರೆ ಬಿಡುದು ಏನ್ ಕೊಳೆ ಮಿತ್ತ?
ಹಾ
ಇವ್ರ ತಾಯಿ ಹೆಚ್ಚಿನಾಕಿದಾಳ ತಮ್ಮ, ಆಕಿ ಬಂದು ಬಿಡ್ಬೇಕಾಗಿತ್ತು ಸೀರೆ.
ಹೌದೌದು ಬಿಡ್ಬೇಕಲ್ಲ. ಹಾ ಹಾ
ಆತಾಗದ್ ನೀಗುದಿಲ್ಲ ಇವ್ರಿಗೆ. ಹಾದಿ ಬಿಟ್ಟ ಹಾಡ ಆಡ್ತೇತ್ ಬಂದಾಳ ನೋಡು.
ಹಾ
ಏ ಸಾವಿರಂತ ನನ್ನ ಸುತಿ ಸಾರ್ಥೋತಿಯ
ಹೌದ್ ಹೌದ
ಕೇಳ ದೂರ ಐತಿ ನನ್ನ ವಾಯಿನಿಯ,
ಹೌದ್ ಹೌದು
ಹುಡುಗಿ ದೂರ ಐತಿ ನನ್ನ ವಾಯಿನಿಯ.
ಹೌದ್ ಹೌದು.
ಏ ಹಾದಿ ಬಿಟ್ಟ ನಾನು ಎಂದು ಹಾಡವಲ್ಲ ನಿನಗ ತಿಳಿದಿಲ್ಲ ರಾಮ, golabavi ಹುಡುಗಿ ನಿನಗ ತಿಳಿದಿಲ್ಲ ರಾಮನಿಯ.
ರಾಮನಿ ಗೊಲ್ಮ ಹುಡುಗಿ ನಿನಗ ತಿಳಿಯಲ್ಲ ರಾಮನಿ ಆಗ ಆಗ
ಏ ಹಾದಿ ಬಿಟ್ಟ ನಾನು
ಹೌದ್ ಹೌದ
ಎಂದು ಹಣವಲ್ಲ ನಿನಗ ತಿಳಿದಿಲ್ಲ ರಾಮ, golabavi ಹುಡುಗಿ ನಿನಗ ತಿಳಿದಿಲ್ಲ ರಾಮನಿಯ.
ರಾಮನಿ ಗೊಲ್ಮ ಹುಡುಗಿ ನಿನಗ ತಿಳಿಯಲ್ಲ ರಾಮನಿ ಆಗ ಆಗ
ಏ ನೀ ಅದು ಕೇಳಿದಿ ಯಾವ್ದು ಹೇಳೇನಿಯ?
ಹಾ ಏನ್ ಹೇಳ್ಯಾರ?
ಈಗ ಮಾತ ಅಂತಾಳ ಬಾಳ ಬಿರಸ.
ಹೌದ್ ಹೌದಾ?
ಇವಳು ಮಾತ ಅಂತಾಳ ಬಾಳ ಬಿರಸ.
ಹೌದ್ ಹೌದು.
ಆ ಉಪ್ಪ ಹಾಕಿದ ಅಡಿಗೆಯ ಉಣಬಾರದಂತ ಶಾಸ್ತ್ರ ಬರ್ದಾರ ಖಾಸ.
ಏನ್ ಮಾಡ್ಯಾರು?
ಏ ಕಲ್ಪನಾ ತೆಗೆದು ಕವಿಯ ಮಾಡ್ಬೇಕು ಅಂತೀಯ.
ಹೌದ್ ಹೌದ.
ಏ ಅಕ್ಷರ ಕುಡ್ದು ಸ್ವಾರಸ, ಈಗ ಅಕ್ಷರ ಕುಡ್ದು ಸ್ವಾರಸ. ಏ ನಾ ಇಲ್ಲದ ಕೂಸ
ಏನ್ ಮಾಡ್ಯಾರು?
ನೀ ಯಾವಾಗ ಹಡ್ದಾದಿ ಹೇಳಕೊಣಾಗೇಸ. ಏ ಶಬ್ದ ಸಂದೂರೆಲ್ಲ ಕುಡ್ದ ಅಗಸ್ತ್ಯ ಮುನಿಯ.
ಹೌದ್ ಹೌದ.
ಈಗ ಮಾತ ಅಂತಾಳ ಬಾಳ ಮೋಸ.
ಹಾ ಏನತ್ತಾಳ?
ಆ ಮೂತ್ರ ದ್ವಾರದಿಂದ
ಏನಾತು?
ಬಿಟ್ಟಾನು ಎಲ್ಲ ಹೆಪ್ಪಾತ ಬೀರ್
ಬೀರಸವರ್ಗೆದೊಳಗ
ಹೆಪ್ಪಾತ ಬೀರಸ. ಮೊದಲ ಪಿಂಡ ಹುಟ್ಟುವ ಸ್ಥಾನ ನೀ ಕುಂತ ಕೇಳಕ ಸಗುಣ. ಪಾವ್ರಕ್ತ ಬಿಂದು ಕೂಡಣ್ಣ
ಹೌದ್ ಹೌದ.
ಹೆಪ್ಪ ಗಟ್ಟಿ ಆತ ಕೇಳ ಚಿನ್ನ,
ಆತ ಕೆಳಚಣ
ಆತ ಕೇಳ ಚಿನ್ನ, ಆತ ಕೇಳ ಚಿನ್ನ.
ಆತ ಕೆಳಚಣ.
ಒಂದ ದಿವಸ ಇವಳ
ಹಸಿ ಹಸಿ ಇಲ್ಲದೆ
ಹಸಿಯ ಇಲ್ಲದೆ ಬೆಳೆಯ ನೀನು ಮಾಡಿ ಕ್ವಾರ, ಬೆಳೆಯ ನೀನು ಬೆಳೆಯ ನೀನು ಮಾಡಿ ಕ್ವಾರ.
ಏ ಹಸಿಯ ಇಲ್ಲದೆ
ಏನಾತು?
ಬೆಳೆಯ ನೀನು ಮಾಡಿ ಕ್ವಾರ ನೋಡ,
ಹೌದೌದು.
ಖುಷಿಯಾಗ ಮಣ್ಣದಲ್ಲಿ ಖುಷಿ ಬೀಳಬಾರದ ಇಲ್ಲಿ.
ಖುಷಿ ಬೀಳಬಾರದ ಎಲೆ.
ಹಾದಿ ಬಿಟ್ಟು ನಾನು ಎಂದು ಹಾಡವಲ್ಲ ನಿನಗ ತಿಳಿದಿಲ್ಲ ರಾಮ,
ರಾಮನಿ ಗೊಲ್ಬ ಹುಡುಗಿ ನಿನಗ ತಿಳಿಯಲ ರಾಮ.
ತಿಳಿದಿಲ್ಲ ರಾಮ.